ಇವತ್ತಿನ ವಿಡಿಯೋದಲ್ಲಿ ಹಳ್ಳಿಗಳಲ್ಲಿ ಮಾಡುವಂತಹ ಅವರೆಕಾಳು ಉಪ್ಸಾರನ್ನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಜ್ವರ ಬಂದಾಗಲಿ ಅಥವಾ ಬಾಯಿ ಕೆಟ್ಟಾಗಲಿ ಈ ರೀತಿಯಾಗಿ ಒಂದು ಸಲ ಸಾಂಬಾರು ಮಾಡ್ಕೊಂಡು ತಿಂದರೆ ಮನಸ್ಸು ತುಂಬ ತೃಪ್ತಿಯಾಗುತ್ತೆ, ನಾಲ್ಗೆಗೂ ಸಹ ಒಳ್ಳೆ ರುಚಿಯಾಗಿರುತ್ತೆ. ಹಾಗೆ ತುಂಬ ಜನ ಖಾರನ ತೆಗೆದಿಟ್ಕೊಂಡ್ರೆ ವೇಸ್ಟ್ ಆಗುತ್ತೆ ಅನ್ನೋರು ಈ ರೀತಿಯಾಗಿ ಉಪ್ಸಾರನ್ನ ಖಾರ ಸಮೇತ ಮಾಡ್ಕೋಬೋದು. ಮೊದಲಿಗೆ ಒಂದು ಕುಕ್ಕರ್ಗೆ 1 ಕಪ್ ಆಗುವಷ್ಟು ಹಸಿ ಅವರೆಕಾಳನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಒಂದು ಟೊಮೆಟೊ, ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಳ್ಳಿ. ಹಸಿ ಕಾಳಾಗಿರೋದ್ರಿಂದ ಬೇಗ ಬೇಯುತ್ತೆ, ಹಾಗಾಗಿ 2 ವಿಷಲ್ ಸಾಕು. ಇಲ್ಲ ಅಂದರೆ ಹಸಿ ಕಾಳಾಗಿರೋದ್ರಿಂದ ನೀವು ಪಾತ್ರೆಯನ್ನು ಸಹ ಬೇಯಿಸ್ಕೋಬೋದು. ಈಗ ಕುಕ್ಕರೆಲ್ಲ ಕೂಗಿ ತಣ್ಣಗಾದಮೇಲೆ ಅದಕ್ಕೆ ಬೇಯಕ್ಕೆ ಹಾಕಿದ್ವಲ್ಲ ಟೊಮೆಟೊ ಹಾಗೆ ಹಸಿ ಮೆಣಸಿನ್ಕಾಯಿ, ಅದನ್ನೆಲ್ಲ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ಅದ್ರ ಜೊತೆಗೇ ಬೆಂದಿರುವಂತಹ 2 ಸ್ಪೂನ್ ಆಗುವಷ್ಟು ಹಸಿ ಅವರೆಕಾಳನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ನ ಆನ್ ಮಾಡಿಕೊಂಡು ಕಾಳನ್ನು ಮತ್ತೆ ಒಂದು ಸಲ ಕುದಿ ಬರೋದಕ್ಕೆ ಇಟ್ಟು, ಕುದಿ ಬಂದಮೇಲೆ ಸಣ್ಣದಾಗಿ ಕಟ್ ಮಾಡಿಟ್ಟಿದಂತಹ ಅರವೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋದಕ್ಕೆ ಬಿಡೋಣ. ಇದು ಕುದಿ ಬರೋಷ್ಟರಲ್ಲಿ ಖಾರನ ರೆಡಿ ಮಾಡ್ಕೋಬೇಕು. ಕೆಲವರು ಖಾರನ ಸಪ್ರೇಟಾಗಿ ಮಾಡಿಕೊಂಡು ಯಾವಾಗ ಉಪ್ಸಾರು ಮಾಡ್ತಾರೆ ಆ ಟೈಮ್ಗೆ ಉಪ್ಸಾರು ಖಾರನ ಹಾಕ್ಕೊಂಡು ತಿಂತಾರೆ. ಆದರೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಸಾಂಬಾರ್ಗೆ ಖಾರ, ಅದ್ರ ಜೊತೆಗೆ ಸಾಂಬಾರು ಸಹ ಗಟ್ಟಿಯಾಗಿ ಬರಬೇಕು ಅಂದರೆ ಈ ರೀತಿಯಾಗಿ ಮಾಡಿದ್ರೆ ಉಪ್ಸಾರು ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳುಮೆಣಸು, ಅದ್ರ ಜೊತೆಗೆ 6ರಿಂದ 7 ಆಗುವಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ, ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬೇಯಿಸಿಟ್ಟಿದಂತಹ ಟೊಮೆಟೊನ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಅದ್ರ ಜೊತೆಗೆ ಬೇಯಿಸಿಟ್ಟಿದಂತಹ ಅವರೆಕಾಳು ಹಾಗೆ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ಈಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನೀರು ಬಳಸಿಲ್ಲ, ಟೊಮೆಟೊಲ ನೀರಂಶ ಇದೆಯಲ್ಲ, ಹಾಗಾಗಿ ನಿಮಗೆ ಸ್ವಲ್ಪ ರುಬ್ಬೋದಕ್ಕೆ ಕಷ್ಟ ಆಗ್ತಾಯಿದೆ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ರುಬ್ಕೋಬೋದು. ನೋಡಿ, ಈ ರೀತಿಯಾಗಿ ಪೇಸ್ಟ್ ಆಗಿರಬೇಕು. ಇದನ್ನು ನಾನು ಈಗ ಊಟಕ್ಕೆ ಸ್ವಲ್ಪ ಬೇಕಾದರೆ ಅಂತ 1 ಸ್ಪೂನ್ ಆಗುವಷ್ಟು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನು ಸಾಂಬಾರ್ಗೆ ಹಾಕ್ತೀವಿ, ಖಾರ ಏನು ಬೇಕಾಗೋದಿಲ್ಲ, ಆದರೂ ಇರಲಿ ಅಂತೇಳಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ಖಾರಕ್ಕೆ ನಾವು ಬೆಂದಿರೋಂತಹ ಕಾಳೆಲ್ಲ ಹಾಕಿರೋದ್ರಿಂದ ತುಂಬ ದಿನ ಇಡೋದಕ್ಕಾಗಲ್ಲ. ಈಗ ಇದನ್ನು ಬೇಯ್ತಾ ಇರುವಂತಹ ಉಪ್ಪು ಸಾಂಬಾರಿಗೆ ಈ ಖಾರನ ಸೇರಿಸ್ಕೊಂಡ್ಬಿಡೋಣ. ಕಂಪ್ಲೀಟಾಗಿ ಎಲ್ಲನೂ ಹಾಕ್ಕೊಂಬಿಡಿ. ಹಾಕ್ಕೊಂಡು ನಿಮಗೆ ಸಾಂಬಾರು ಏನಾದರೂ ಆ ಟೈಮ್ಗೆ ಸ್ವಲ್ಪ ಗಟ್ಟಿ ಅಂತ ಅನಿಸಿದ್ರೆ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರನೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಇದನ್ನು 5ರಿಂದ 8 ನಿಮಿಷಗಳವರೆಗೂ ಕುದಿಸ್ಕೊಳ್ಳಿ. ಕಾಳು ಹಾಗೆ ಸೊಪ್ಪು ಎಲ್ಲ ಖಾರನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಸಾಂಬಾರು ಸಹ ತುಂಬಾ ರುಚಿಯಾಗಿ ಬರುತ್ತೆ. ಇಷ್ಟಾದರೆ ಸಾಕು, ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಬೇಕಿದ್ರೆ ನೀವು ಸೊಪ್ಪು ಕಾಳನ್ನ ಒಗ್ಗರಣೆನೂ ಮಾಡ್ಕೋಬೋದು. ನಾನಿಲ್ಲಿ ಒಗ್ಗರಣೆ ಹಾಕ್ಕೊಂಡಿಲ್ಲ, ಉಪ್ಪು ಸಾಂಬಾರು ಅಂದರೆ ಹೀಗೆ ಇರಲಿ ಅಂತ. ಇದ್ರ ಜೊತೆಗೆ ಬಿಸಿ ಮುದ್ದೆ, ಅನ್ನ, ಸ್ವಲ್ಪ ಖಾರನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇನ್ನು ಖಾರ ಇಷ್ಟಪಡೋರು ಖಾರನ ಹಾಕ್ಕೊಳ್ಳಿ, ಖಾರ ಸ್ವಲ್ಪ ಕಡಿಮೆ ತಿನ್ನೋರು ಇದ್ರ ಜೊತೆಗೆ ಖಾರ ಹಾಕ್ಕೊಂಡು ತಿನ್ನೋ ಅವಶ್ಯಕತೆ ಇರಲ್ಲ.
ಇದಕ್ಕೆ ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಮಾವಿನಕಾಯಿನ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.